ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು ಯಜಮಾನ ಮತ್ತು ರಾಮಾಚಾರಿ ಎರಡು ಧಾರಾವಾಹಿ ಮೇಲೆ ನಾವು ನೋಡ್ಕೊಂಬರೋಣ. ಇನ್ನು ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಪಲ್ಲವಿ ಅವ್ರ ದೊಡ್ಡಪ್ಪಂಗೆ ಫೋನ್ ಮಾಡ್ತಾರೆ. ಇನ್ನು ಎಲ್ಲಿದ್ದೀರಾ ದೊಡ್ಡಪ್ಪ, ಬರಲೇ ಇಲ್ಲ. ಇಲ್ಲೇ ಇದ್ದೀನಮ್ಮ, ಬರ್ತೀವಿ ನಾವು ಡೈರೆಕ್ಟಾಗಿ ಅಂತ ಹೇಳಿದ್ವಿ. ಯಾಕೆ ಏನಾಯಿತು ಅಂತ ಕೇಳ್ತಾರೆ. ನಾವು ಬರ್ತಿರ್ಬೇಕು, ನಮ್ಮ ಆಟೋಗೆ ಒಂದು ಗಾಡಿ ಬಂದು ಡಿಕ್ಕಿ ಹೊಡ್ಬಿಡ್ತು. ಸೊ ಹಾಗಾಗಿ ಹಾಸ್ಪಿಟಲ್ ಇದ್ದೀವಮ್ಮ, ರಾಘು ಅಡ್ಮಿಟ್ ಆಗಿದ್ದಾನೆ, ರಾಘು ಕಾಲಿಗೆ ಏಟಾಗಿದೆ. ಸೊ ಹಾಗಾಗಿ ನಾವು ಡೈರೆಕ್ಟ್ ಚೌಟ್ರಿಗೆ ಬಂದ್ಬಿಡ್ತೀವಿ, ನೀವು ಬನ್ನಿ ಅಲ್ಲಿಗೆ ಎಲ್ಲರೂ ಅಂತ ಹೇಳ್ತಾರೆ. ದೊಡ್ಡಪ್ಪ ಏನೂ ಆಗಿಲ್ಲ ತಾನೇ, ತುಂಬ ಸೀರಿಯಸ್ ಆಗಿ? ಇಲ್ಲಮ್ಮ ಏನೂ ಆಗಿಲ್ಲ, ಒಂದು ಚಿಕ್ಕ ಆಕ್ಸಿಡೆಂಟ್ ಅಷ್ಟೇ ಅಂತ ಹೇಳ್ತಾರೆ. ಏನೋ ಆಕ್ಸಿಡೆಂಟಾ ಅಂತ ಹೇಳ್ತಾರೆ ಮನೇಲಿ. ಹಾಂ ಹೌದು, ಹಿಂಗೆ ಬರ್ತಿರ್ಬೇಕಾದ್ರೆ ಆ ಅಣ್ಣಂಗೆ ಆಕ್ಸಿಡೆಂಟ್ ಆಗಿದೆ, ಕಾಲು ಫ್ರ್ಯಾಕ್ಚರ್ ಆಗಿದೆ ಅಂತೆ, ಅಲ್ಲಿಗೆ ಚೌಟ್ರಿಗೆ ಬನ್ನಿ ನಾವು ಬರ್ತೀವಿ ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ. ಆಗ ಅವ್ರ ಅಜ್ಜಿ, ಅಯ್ಯೋ ನನ್ನ ಮೊಮ್ಮಗಂಗೆ ಏನಾಯ್ತಪ್ಪ, ಏನಾಯ್ತೋ ಏನು ಕತೆನೋ ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ರಾಮಾಚಾರಿ ಮತ್ತು ಮುರಾರಿ ಇಬ್ಬರು ಕೂಡ ಹೊರಟಿರ್ತಾರೆ. ನಾವೀಗ ಹೋಗಿರೋ ಟೈಮ್ ಕರೆಕ್ಟಾಗಿದೆ, ಬೇಗ ಹೋಗ್ಬಿಡೋಣ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಝಾನ್ಸಿ ಕೂಡ ಮನೆಗೆ ಬರ್ತಿರ್ತಾರೆ. ಅಣ್ಣ ಏನು ಇಬ್ಬರು ಕೂಡ ಎಲ್ಲೋ ಹೊರಟಿರಾಗಿದೆ, ಒಳ್ಳೆ ಹೊರಟಿದ್ದೀರ ಅಂತ ಕೇಳಬಾರ್ದು, ಆದರೂ ಕೂಡ ಕೇಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಪರವಾಗಿಲ್ಲಮ್ಮ, ನಾವು ಹೋಗ್ತಿರೋದು ಅಂತ ಏನು ಒಳ್ಳೆ ಕೆಲಸಕ್ಕಲ್ಲ ಅಂತ ಹೇಳ್ತಾರೆ. ಒಳ್ಳೆ ಕೆಲಸ ಅಲ್ಲ ಅಂತ ಅಂದ್ರೂ ನೀವು ಹೋಗುವಂಥ ಕೆಲಸ ತುಂಬ ಚೆನ್ನಾಗಿ ಆಗಲಿ ಅಂತಲೇ ತಾನೇ ಮನಸ್ಸಿಂದ ಹೊರಟಿರ್ತಾರೆ. ನಿಮ್ಮ ಗಂಡನ ಮದುವೆ ಮಾಡ್ಸೋಕ್ಕೆ ಅಂತ ಹೋಗ್ತಿದ್ದೀರಮ್ಮ. ಹೋ ಹೌದಾ, ಅದು ಕೊಟ್ಟಿದ್ದೀರಾ, ಆಯಿತು ಒಳ್ಳೇದಾಗಲಿ, ಹೋಗಿ ಬನ್ನಿ. ನಿನಗೇನು ಬೇಜಾರಾಗ್ತಿಲ್ಲ, ನನಗೇನು ಬೇಜಾರಾಗ್ತಿಲ್ಲ, ಅವತ್ತೇ ಕೋರ್ಟಲ್ಲಿ ಡಿಸೈಡ್ ಆಯ್ತಲ್ಲ ಅಣ್ಣ, ನಾವಿಬ್ಬರು ದೂರ ದೂರ ಅಂತ. ಕೇವಲ ಹಾಳೆ ಮೇಲೆ ಒಂದು ಸಹಿ ಬಿದ್ದಿರ್ಬೋದು, ಆದರೆ ಇಬ್ಬರು ಮನಸ್ಸಿಂದ ದೂರ ಆಗಿಲ್ಲ, ಇಬ್ಬರು ಭಾವನೆಗಳು ಕೂಡ ಇನ್ನೂ ಜೀವಂತವಾಗಿದೆಯಲ್ಲಮ್ಮ ಅಂತ ಹೇಳ್ತಾರೆ. ಅದೆಲ್ಲ ಏನಿಲ್ಲ ಅಣ್ಣ, ಹೋಗಿ ಬನ್ನಿ ನೀವು ಅಂತ ಹೇಳ್ಬಿಟ್ಟು ಝಾನ್ಸಿ ಕಳಿಸ್ತಾಳೆ. ಇನ್ನೊಂದು ಕಡೆ ಮಿಥುನ್ ಚೌಟ್ರಿಯಲ್ಲಿ ಹಾಗೆ ಓಡಾಡ್ತಿರ್ತಾನೆ. ಇನ್ನೊಂದು ಕಡೆ ಅನಿತಾ ಕೂಡ ಫುಲ್ಲು ಟೆನ್ಷನಲ್ಲಿ ಓಡಾಡ್ತಿರ್ತಾರೆ. ಇನ್ನೂ ಬರಲಿಲ್ಲ, ಇನ್ನೂ ಬರಲಿಲ್ಲ ಇವರು, ಏನೋ ಆಗಿದೆ, ಪಲ್ಲವಿ ಏನೋ ರೀಸನ್ ಹೇಳ್ತಿದ್ದಾಳೆ, ಹಾಂ ಹೊರಟಿದ್ವಿ ಬರ್ತೀವಿ ಅಂತ ಅಂತ ಹೇಳ್ತಾರೆ. ಆಗ ಅವರಮ್ಮ, ಯಾಕೆ ಹೀಗೆ ಆಡ್ತಿದ್ಯಾ ಅನಿತಾ, ಸ್ವಲ್ಪ ಈ ಮದುವೆ ದಿವಸನಾದರೂ ಸ್ವಲ್ಪ ಕೂಲಾಗಿರು, ಕೂಲಾಗಿರೋದನ್ನ ಕಲಿ, ಯಾಕೆ ಹೀಗೆ ಇಷ್ಟು ಸಿಟ್ಟಲ್ಲಿ ಮಾತಾಡ್ತಿದ್ಯಾ, ಅವ್ರು ಬರ್ತೀವಿ ಅಂತ ಹೇಳಿದಾರೆ ತಾನೆ, ಬಂದೇ ಬರ್ತಾರೆ, ಇಷ್ಟೊತ್ತಾದರೂ ಬಂದಿಲ್ವಲ್ಲಮ್ಮ ಅವರು, ಏನು ಕತೆ ಏನು, ಇನ್ನೂ ಹೊರಟೇ ಇಲ್ಲ ಅಂತ ಹೇಳ್ತಿದ್ದಾರೆ, ಈಗ ಹೊರಡ್ತೀವಿ ಅಂತ ಹೇಳ್ತಿದ್ದಾರೆ ಅಂತ ಹೇಳ್ತಾನೆ. ಆಗ ಮಿಥುನ್, ಇದೇ ಬೇಡ ಅಂತ ಅನ್ನೋದು, ಸ್ವಲ್ಪ ಸಮಾಧಾನವಾಗಿ ಇರು ಅನಿ, ಯಾಕೆ ಈಗ ಆಡ್ತೀಯಾ, ಹಾಂ ಮದುವೆ ಆಗಿರೋದೇ ಉಂಟಂತೆ, ಆಗಾಗ ಬಂದಿರೋದೇ ಉಂಟಂತೆ, ಯಾಕೆ ಇಷ್ಟು ಹಠ ಮಾಡ್ತಿದ್ಯಾ, ಇಷ್ಟೊಂದು ಕೋಪ ಒಳ್ಳೇದಲ್ಲ ಅಂತ ಹೇಳ್ತಾರೆ. ಆಗ ಅಲ್ಲಿ ಯಾರೋ ಒಬ್ಬರು ನೆಂಟರು ಬರ್ತಾರೆ, ಈ ಸರಿನಾದರೂ ಕೂಡ ಅನಿತಾ ಮದುವೆ ನಿಲ್ಬಾರ್ದು ಅಂತ ಹೇಳ್ತಾರೆ. ಅದಕ್ಕೂ ಸ್ವಲ್ಪ ಅವ್ರ್ಕೋತಾನೆ. ಇನ್ನೊಂದು ಕಡೆ ರಾಯ್ ಆ ರೌಡಿಗೆ ಕಾಲ್ ಮಾಡ್ತಾರೆ. ಸರ್ ನೀವು ಹೇಳ್ದಾಗೆ ಎಲ್ಲ ಆಗಿದೆ ಸರ್, ಯಾವುದೇ ಕಾರಣಕ್ಕೂ ಈ ಮದುವೆ ನಡೆಯಲ್ಲ ಅಂತ ಹೇಳ್ತಿರ್ತಾರೆ. ಅಷ್ಟಾದರೆ ಸಾಕು, ಈ ಮದುವೆ ಇಲ್ಲೇ ನಿಂತು ಬಿಡಬೇಕು ಅಂತ ಹೇಳ್ತಾರೆ. ಅದೇ ಟೈಮಿಗೆ ಸಂಪತ್ ಕುಮಾರ್ ಅವರು, ಏ ಯಾರ್ದೋ ಯಾರ್ದೋ ಮದುವೆ ಮುರಿಯ ಕೊಟ್ಟಿದ್ಯಾ ಏನೋ ಅಂತ ಹೇಳ್ತಾರೆ. ಏ ಅದು ಸರ್, ಅದು ಸರ್, ಏನು ಹೇಳೋ ಅಂತ ಹೇಳ್ತಾರೆ. ನನ್ನ ಮದುವೆಗೆ ಮಾಡ್ಕೊಳ್ಳೋಕ್ಕೆ ಅಂತ ಸರ್. ನಿನ್ನ ಮದುವೆ ಆಗೋ, ಅದಕ್ಕೂ ಇದಕ್ಕೂ ಸಂಬಂಧ ಏನು? ಅದಾಗಲ್ಲ ಸರ್, ಝಾನ್ಸಿ ಮೇಡಮ್ ತುಂಬ ಬೇಜಾರಿದಾರಲ್ಲ, ಸೊ ಹಾಗಾಗಿ ನಾನು ಕೂಡ ಅಮ್ಮ ಹುಡುಗಿನ ಬೇಡ ಅಂತ ರಿಜೆಕ್ಟ್ ಮಾಡಿದ್ದೀನಿ. ಹೇ ಅದಕ್ಕೂ ಇದಕ್ಕೂ ಸಂಬಂಧ ಏನೋ ಹುಚ್ಚ, ನೀನು ಫಸ್ಟು ಮದುವೆ ಆಗೋದನ್ನು ಕಲಿ. ಹೌದು ಸರ್, ಇವ್ರಿಗೆ ಯಾವುದೇ ಕಾರಣಕ್ಕೂ ಏನು ಹಾಕು ಬಿಡಲ್ಲ ಸರ್. ಏನು ಹೇಳ್ತಿದ್ಯಾ? ಹೌದು ಸರ್, ರಾಘು ಸರ್ಗೆ ಝಾನ್ಸಿ ಮೇಡಮ್ಗೆ ಒಳ್ಳೇದು ಹಾಗೇ ಆಗುತ್ತೆ ಅಂತ ಅನ್ಕೋತಿರ್ತಾರೆ. ಅದೇ ಟೈಮ್ಗೆ ರಾಮಾಚಾರಿ ಮತ್ತೆ ಹಾಗೆ ಮುರಾರಿ ಬಂದಿರುತ್ತೆ. ಏನೋ ಇದು ಸೂರ್ಯಕಾಂತಿ ಹೂವು ಇಷ್ಟೊಂದು ಬಾಡೋಗ್ಬಿಟ್ಟಿದೆ, ಮುಖದಲ್ಲಿ ನಗುನೇ ಇಲ್ಲ, ಮದುವೆ ಕಳೆನೇ ಇಲ್ಲ, ಮದುವೆ ಹೆಣ್ಣಿಗೆ ಇರಬೇಕಾದಂತಹ ನಗು ಖುಷಿ ಏನೂ ಇಲ್ವಲ್ಲೋ, ಈ ಥರ ಸಪ್ಪೆ ಮೊರೆ ಮಾಡ್ಕೊಂಡಿದೆ ಅಂತ ಮುರಾರಿ ಹೇಳ್ತಾನೆ ಇರ್ತಾನೆ. ಅದನ್ನು ಅನಿತಾ ಹಾಗೆ ನೋಡ್ತಾನೆ ಇರ್ತಾನೆ. ಹೌದು ಮೇಡಮ್, ಯಾಕೆ ಏನಾಯಿತು, ನಿಮ್ಮ ಮುಖ ಎಲ್ಲ ಬಾಡೋಗಿದೆಯಲ್ಲ, ಮದುವೆ ಹೆಣ್ಣಿನ ಕಳೆ ಇಲ್ವಲ್ಲ ಅಂತ ಹಾಗೆ ರೇಗಿಸ್ತಾ ಇರ್ತಾರೆ. ಅದೇ ಟೈಮ್ಗೆ ಗಂಡಿನ ಕಡೆಯವರು ಬಂದರು ಬಂದರು ಅಂತ ಹೇಳ್ತಿರ್ತಾರೆ. ಎಲ್ಲರೂ ಕೂಡ ಬಂದರು ಅಂತ ಹೇಳ್ತಾರೆ. ಆಗ ಫುಲ್ಲು ಅನಿತಾ ಮುಖ ಫುಲ್ಲು ಖುಷಿಯಾಗಿ ಅರಳೋಗುತ್ತೆ. ನೋಡಿದ್ರ ಈಗ ಫುಲ್ಲು ಹೂ ಅರಳೋಯ್ತು, ಇನ್ನೂ ಬೇಕಾ, ಇನ್ನೂ ನಗಾಡ್ಲಾ ಅಂತ ಹೇಳ್ತಾರೆ. ಏ ಮುರಾರಿ ಬಾರೋ ಸುಮ್ಮನೆ ಅಂತ ಹೇಳ್ತಾರೆ. ನೋಡ್ದ ಗಂಡಿನ ಕಡೆ ಬಂದರು, ನನ್ನ ಖುಷಿ ಏನಿದ್ರು ರಾಘು ಹತ್ರ ಇದೆ, ರಾಘು ಇದ್ದರೆ ಮಾತ್ರ ನನಗೆ ಖುಷಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಆಗ ಮಿಥುನ್ ಎಲ್ಲ ಬಂದರು, ಬೇಗ ಬನ್ನಿ ಬನ್ನಿ ಅಂತ ಹೇಳ್ತಾ ಇರ್ತಾರೆ. ಆಗ ನೋಡಿದರೆ ಅಲ್ಲಿ ಪಲ್ಲವಿ ಹಾಗೆ ಅವರಮ್ಮ, ಅವ್ರ ದೊಡ್ಡಮ್ಮ, ಅವ್ರ ಚಿಕ್ಕಮ್ಮ, ಅವ್ರ ಅಜ್ಜಿ ಮಾತ್ರ ಬರ್ತಾರೆ. ಇವಾಗ ಬಂದ್ರಾ ಅಂತ ಎಲ್ಲ ಕೂಡ ಮಾಡ್ತಾರೆ. ಆದರೆ ಅನಿತಾ ಅವರೆಲ್ಲರನ್ನೂ ನೋಡೋದೇ ಇಲ್ಲ, ರಾಘು ಬರಲೇ ಇಲ್ವಲ್ಲ ಅಂತ ರಾಘುನ ಹಾಗೆ ಹುಡುಕ್ತಾ ಇರ್ತಾರೆ. ನೀವು ಮಾತ್ರ ಬಂದಿದ್ದೀರಾ, ರಾಘು ಎಲ್ಲಿ ಅಂತ ಹೇಳ್ತಾರೆ. ಅದು ಅಣ್ಣ ಬ್ಯಾಚುಲರ್ ಪಾರ್ಟಿ ಕೊಡ್ಸೋಕ್ಕೆ ಅಂತ ಹೋಗಿದಾರಲ್ಲ, ಹಂಗಾಗಿ ಸ್ವಲ್ಪ ಲೇಟ್ ಆಯಿತು, ಬರ್ತಾರೆ ಅಂತ ಹೇಳ್ತಾರೆ. ಎಲ್ಲಿ ಇಲ್ಲಿ ಏನೋ ಗೋಲ್ಮಾಲ್ ನಡೀತಿದೆ, ಏನೋ ಆಗಿದೆ ಅಂತ ಹೇಳ್ಬಿಟ್ಟು ಅನಿತಾ ಹಾಗೆ ಕೂಗಾಡ್ತಿರ್ತಾರೆ. ಬರಬೇಕಾದವರೇ ಬಂದಿಲ್ಲ ಅಂತಂದರೆ ನೀವೆಲ್ಲರೂ ಏನಕ್ಕೆ ಅಂತ ಕೂಗಾಡ್ತಿರ್ತಾರೆ. ಅವರಮ್ಮ ಹೇ ಸ್ವಲ್ಪ ಸುಮ್ಮನೆ ಇರು, ಸ್ವಲ್ಪ ಸಮಾಧಾನವಾಗಿರು ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಝಾನ್ಸಿ ಮಗು ಜೊತೆ ಆಟ ಆಡ್ತಾ ಇರ್ತಾಳೆ. ಆಗ ಚಾರು ಕೇಳ್ತಿರ್ತಾರೆ, ಯಾಕೆ ಮನಸ್ಸಲ್ಲಿ ಮೇಲೆ ನಗು ಮೂಡ್ತಾ ಮನಸ್ಸಲ್ಲಿ ಇಷ್ಟೊಂದು ಭಾವನೆಗಳನ್ನ ನೋವುಗಳನ್ನ ಇಟ್ಕೊಂಡಿದ್ಯಾ, ಏನು ಮಾಡೋಕ್ಕಾಗಲ್ಲ ಚಾರು, ನಾವು ಹೀಗೆ ಇರಬೇಕು, ನಮ್ಮ ಹಣೆ ಬರದಲ್ಲಿ ಏನು ಬರೆದಿರುತ್ತೋ ಅದೇ ಇರಬೇಕು, ನಾವು ಕೂಡ ಪುಟ್ಟು ಮಕ್ಕಳಾಗಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತು ಅಲ್ವಾ, ಅದೇಗೆ ಸಾಧ್ಯ, ಪುಟ್ಟು ಮಕ್ಕಳಾಗಿ ಬೆಳೆದು ದೊಡ್ಡವರಾಗಲೇಬೇಕಲ್ಲ, ಒಂದಕ್ಕೊಂದು ಭಾವನೆಗಳಿಗೆ ಬೆಲೆ ಕೊಡಲೇಬೇಕು, ನಾವು ಮಕ್ಕಳಾಗಿದ್ದರೆ ಹೇಗೆ ಸಾಧ್ಯ ಅಂತ ಹೇಳ್ತಾರೆ. ಅದು ನಿಜನೇ, ಆದರೂ ಕೂಡ ನಾವು ಬೆಳೀತಾ ಬೆಳೀತಾ ಎಷ್ಟು ನಮ್ಮ ಮೈಂಡ್ ಚೇಂಜ್ ಆಗುತ್ತೆ, ಅವರೇ ಬೇಕು ಇವರೇ ಬೇಕು ಅಂತ ಎಷ್ಟು ಅಟ್ಯಾಚ್ಮೆಂಟಲ್ಲಿ ಇರ್ತೀವಿ, ಅದು ನಾವು ಎಷ್ಟು ನೋವು ಅನುಭವಿಸ್ತೀವಿ, ಇದೆಲ್ಲ ಬೇಕಾ ಅಂತ ಒಂದ್ಸಲ ಅನಿಸ್ಬಿಡುತ್ತೆ ಅಂತ ಹೇಳ್ತಾರೆ. ಹೌದು ಝಾನ್ಸಿ, ನೀನು ಹೇಳೋದು ಸತ್ಯ, ಆದರೂ ಕೂಡ ಇದು ಜಗದ ನಿಯಮ, ನಿಸರ್ಗವೇ ಹಾಗೆ ತಾನೇ ಇರೋದು ಅಂತ ಹೇಳ್ತಾರೆ. ಆದರೂ ಕೂಡ ನಿನ್ನ ಮನಸ್ಸಲ್ಲಿ ರಾಘುನೇ ತುಂಬಿಕೊಂಡಿದ್ದಾನಲ್ವಾ ಅಂತ ಹೇಳ್ತಾರೆ. ಏನಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ಇನ್ನೊಂದು ಕಡೆ ಅನಿತಾ ಜೋರಾಗಿ ಬೈತಿರ್ತಾರೆ, ಅದೇಗೆ ಸಾಧ್ಯ, ಮದುವೆ ದಿನನೂ ಅವರು ಪಾರ್ಟಿ ಅಂತ ಹೋಗ್ಬೇಕಾ ಅಂತ ಎಲ್ಲ ಬೈತಿರ್ತಾರೆ. ಹನಿ, ನೀನು ಸ್ವಲ್ಪ ಸಮಾಧಾನವಾಗಿರು, ನೀನು ಯಾಕೆ ಇಷ್ಟೊಂದು ಹುಡುಗಾಡ್ತಿದ್ದೆ, ಅದು ಆಗಲ್ಲ ಅನಿತಾ, ಅಣ್ಣ ಬರ್ತಾನೆ, ಮದುವೆ ಇರೋದು ಇನ್ನು ನಾಳೆ ಅಲ್ವಾ ಅಂತ ಹೇಳ್ತಾರೆ. ಆದರೂ ಪಲ್ಲವಿ, ನೀನು ನಿಮ್ಮ ಅಣ್ಣನ ಕರ್ಕೊಂಡು ಬರಲೇಬೇಕಿತ್ತು ಅಂತ ಹೇಳ್ತಾರೆ. ಮಂಜುಳಮ್ಮ, ನೀವೇನು ಬೇಜಾರು ಮಾಡ್ಕೋಬೇಡಿ, ನಿಮಗೆಲ್ಲ ರೂಮ್ ಅರೇಂಜ್ ಆಗಿದೆ, ಹೋಗಿ, ನಾವು ಅನಿತನ ಸಮಾಧಾನ ಮಾಡ್ತೀವಿ ಅಂತ ಹೇಳ್ತಾರೆ. ಅನಿತಾ, ಸ್ವಲ್ಪ ಸಮಾಧಾನವಾಗಿರು, ತಾಳಿ ಕಟ್ಟೋವರೆಗೂ ನಾನು ಹೇಳ್ದಾಗೆ ಆಗಲೇಬೇಕಮ್ಮ, ನಾನು ಅಂದ್ಕೊಂಡಂಗೆ ಮದುವೆ ನಡಿಲೇಬೇಕು, ಇಲ್ಲಾಂದರೆ ನಾನು ಏನಾಗ್ತೀನೋ ನನಗಂತೂ ಗೊತ್ತಿಲ್ಲ, ಈ ಸಲ ಅಂತೂ ಮಿಸ್ ಆಗಂಗೆ ಇಲ್ಲ ಈ ಮದುವೆ ಅಂತ ಹೇಳ್ತಿರ್ತಾರೆ. ನಾನು ಯಾವ ರೀತಿ ಅಂದ್ಕೊಂಡಿದ್ದೋ ಅದೇ ರೀತಿ ರಾಘವೇಂದ್ರ ಅವರು ನನ್ನ ಕುತ್ತಿಗೆಗೆ ತಾಳಿ ಕಟ್ಟಲೇಬೇಕು ಅಂತ ಹೇಳ್ತಿರ್ತಾರೆ. ಆಯ್ತಮ್ಮ, ನೀನು ಸ್ವಲ್ಪ ಸಮಾಧಾನವಾಗಿರು, ಮದುವೆ ಇರೋ ನಾಳೆ ಬೆಳಗ್ಗೆ ಅಲ್ವಾ ಅಂತ ಹೇಳ್ತಿರ್ತಾರೆ. ಅಯ್ಯೋ ಅಣ್ಣ ಇನ್ನೂ ಬರಲೇ ಇಲ್ವಲ್ಲ ಅನ್ಕೊಂಡು ಎಲ್ಲರೂ ಕೂಡ ಹೋಗ್ತಿರ್ತಾರೆ. ಆಗ ಮಿಥುನ್ ಪಲ್ಲವಿನ ಹೋಗ್ತಾರೆ. ಪಲ್ಲವಿ ಬಾಯ್ಲಿ, ಯಾಕೆ ಏನು ಸಮಸ್ಯೆ ಇಲ್ಲ ತಾನೆ? ಏನೂ ಇಲ್ಲ ಮಿಥುನ್, ಅಣ್ಣ ಬರ್ತಾನೆ, ಹೋಗಿದಂತಾನೆ, ಬರ್ತೀನಿ ಅಂತ ಹೇಳಿದಂತಾನೆ, ಮದುವೆ ಏನಿರೋದು ಬೆಳಗ್ಗೆ, ಸುಮ್ಮನಿರು, ಏನು ಮುಚ್ಚಿರ್ತಾ ಇಲ್ಲವಲ್ಲ, ಇಲ್ಲ ಅಂತ ಹೇಳ್ತಾರೆ. ಆಗ ಮತ್ತೆ ಮುರಾರಿ ಬಂದ್ಬಿಟ್ಟು, ಹೋ ಯಾಕೋ ಮತ್ತೆ ಹೂವೆಲ್ಲ ಬಾಡೋಯ್ತು ಅಂತ ಹೇಳ್ತಾರೆ. ಹಾ ಇರ್ಲಿ ಇರ್ಲಿ ನೋಡೋಣ ಅಂತ ಅಂದ್ಬಿಟ್ಟು ಹೋಗ್ತಾರೆ. ಇನ್ನೊಂದು ಕಡೆ ಪಲ್ಲವಿ ಕೇಳೋಣ ಅಂತ ಅಂದ್ಬಿಟ್ಟು ಕಾಲ್ ಮಾಡ್ತಾರೆ. ದೊಡ್ಡಪ್ಪ ಇವಾಗ ಹೇಗಿದ್ದಾನೆ ಅಣ್ಣ, ಹುಷಾರಾ, ಡಿಸ್ಚಾರ್ಜ್ ಆಯ್ತಾ ಅಂತ ಎಲ್ಲ ಕೂಡ ಮಾತಾಡ್ತಿರ್ತಾರೆ. ಅದೇ ಟೈಮ್ಗೆ ಅನಿತಾ ಫೋನ್ ಹಾಕಿದ್ಕೊಂಡ್ಬಿಡ್ತಾರೆ. ಇಲ್ಲಮ್ಮ ಅನಿತಾ, ಅವ್ರಿಗಿನ್ನೂ ಪ್ರಜ್ಞೆ ಬಂದಿಲ್ಲ, ಅದಕ್ಕೆ ವೆಯ್ಟ್ ಮಾಡ್ತಿದ್ದೀವಿ, ಡಾಕ್ಟ್ರು ವೆಯ್ಟ್ ಮಾಡಿ ಅಂದಿದ್ದಾರೆ. ಯಾಕೆ ಏನಾಯಿತು ರಾಘವೇಂದ್ರಗೆ, ಯಾರು ಮಾತಾಡ್ತಿರೋದು ಅಂತ ಹೇಳ್ತಾರೆ. ನಾನು ಅನಿತಾ ಮಾತಾಡ್ತಿರೋದು. ಅದು ಅನಿತಾ, ನಾವು ಹಿಂಗೆ ಆಟೋದಲ್ಲಿ ಬರಬೇಕಾದ್ರೆ ಆಕ್ಸಿಡೆಂಟ್ ಆಯ್ತಮ್ಮ ಅಂತ ಹೇಳ್ತಾರೆ. ಏನು ಆಕ್ಸಿಡೆಂಟ್ ಆಗಿ ಅಡ್ಮಿಟ್ ಮಾಡಿದ್ವಿ, ಸೊ ಹಂಗಾಗಿ ಅವ್ನಿಗಿನ್ನೂ ಪ್ರಜ್ಞೆ ಬಂದಿಲ್ಲ ಅಂತ ಹೇಳ್ತಾರೆ. ಯಾಕೆ ಏನಾಯಿತು ನಾನು ರಾಘವೇಂದ್ರನ್ಗೆ ಅಂತ ಎಲ್ಲ ಕೇಳ್ತಿರ್ತಾರೆ. ಏನೂ ಆಗಿಲ್ಲಮ್ಮ, ಗಾಬರಿ ಆಗ್ಬೇಡ ಅಂತ ಹೇಳ್ತಾರೆ. ಅನಿತಾ, ಯಾಕೆ ಅನಿತಾ ಈ ವಿಚಾರ ಎಲ್ಲನೂ ನೀನು ಮುಚ್ಚಿಟ್ಟೆ ಅಂತ ಬೈತಾ ಇರ್ತಾಳೆ ಅನಿತಾ. ಅದು ಅನಿತಾ, ನೀನು ಗಾಬರಿ ಆಯ್ತೀಯಾ ಅಂತ ಹೇಳ್ಬಿಟ್ಟು ನಾನು ಈ ವಿಷಯನ ಹೇಳಲಿಲ್ಲ ಅಂತ ಕೇಳ್ತಿರ್ತಾರೆ. ಏನೂ ಆಗಿಲ್ಲಮ್ಮ, ಇನ್ನೂ ಪ್ರಜ್ಞೆ ಬಂದಿಲ್ಲ ಅಷ್ಟೇ ಅಂತ ಇನ್ನೊಂದು ಕಡೆ ಗಣಪ ಎಲ್ಲನೂ ನಡೆದಿರೋದನ್ನು ಕೂಡ ಹೇಳ್ತಾ ಇರ್ತಾನೆ ಅನಿತಂಗೆ. ನಾನು ಈ ಕೂಡಲೇ ರಾಘವೇಂದ್ರನ ನೋಡಲೇಬೇಕು ಅನಿತಾ, ನೀನಂತೂ ದೊಡ್ಡ ತಪ್ಪು ಮಾಡಿದ್ಯಾ ಅಂತ ಬೈತಾ ಇರ್ತಾಳೆ. ಇನ್ನೊಂದು ಕಡೆ ಯಾಕಮ್ಮ ಏನಾಯಿತು ಅಂತ ಹೇಳ್ತಿರ್ತಾರೆ. ಆಕ್ಸಿಡೆಂಟ್ ಆಯ್ತಂತೆ ರಾಘವೇಂದ್ರನ್ಗೆ ಅಂತ ಹೇಳ್ತಿರ್ತಾರೆ. ಅದೇ ಟೈಮ್ಗೆ ರಾಮಾಚಾರಿ ಕೂಡ ಅಲ್ಲೇ ಅದನ್ನು ಕೇಳಿಸ್ಕೊಂಡು ಚಾರುಗೆ ಫೋನ್ ಮಾಡ್ತಾರೆ. ಚಾರು ಎಲ್ಲಿದ್ಯಾ, ಮನೇಲಿದ್ಯಾ, ಝಾನ್ಸಿ ಮೇಡಮ್ ಇದ್ದಾರಾ ಅಂತ ಕೇಳ್ತಾರೆ. ಅಲ್ಲಿ ಸ್ವಲ್ಪ ದೂರ ಇದ್ದಾರೆ.
ಈ ಕಡೆ ಬಂದು ಹೇಳಿ, ಹೌದು ಇಲ್ಲೊಂದು ಮದುವೆ ನಿಂತೋಗಿದೆ, ಯಾಕೆಂದರೆ ರಾಘುಗೆ ಆಕ್ಸಿಡೆಂಟ್ ಆಗಿದೆಯಂತೆ, ಸೊ ಹಾಗಾಗಿ ಅರ್ಜೆಂಟ್ ಆಗಿದೆ, ಜ್ಞಾನ ಇಲ್ವಂತೆ ಅವ್ರಿಗೆ ಅಂತ ಹೇಳ್ತಾರೆ. ಹೌದಾ, ಯಾಕೆ, ಏನಾಯಿತು ಏನಾಯಿತು ಏನಂತ ಗೊತ್ತಿಲ್ಲ, ಆದರೆ ಅವರು ಸಾವಿನ ಬದುಕಿನ ಮಧ್ಯೆ ಹೋರಾಡ್ತಿದ್ದಾರೆ, ಹಾಗಾಗಿ ಝಾನ್ಸಿ ಮೇಡಮ್ಗೆ ಏನು ಹೇಳಕ್ಕೆ ಹೋದರೆ ಅವ್ರು ತುಂಬ ಗಾಬರಿ ಆಗ್ತಾರೆ ಅಂತ ಹೇಳ್ತಾರೆ. ಆಯಿತು ರಾಮಾಚಾರಿ, ಅಲ್ಲಿ ಏನೇ ನಡೆಯಲಿ ನನಗೆ ಅಪ್ಡೇಟ್.
ಎಲ್ಲರಿಗೂ ಅಷ್ಟೇ, ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.